ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಅಜ್ಜಿಗೆ ತರಾಟೆಗೆ ತಗೋತಾನೆ ಅಜಿತ್. ಏನಜ್ಜಿ, ವಯಸ್ಸಲ್ಲಿ ದೊಡ್ಡವರಾಗಿ ಈ ತರ ಎಲ್ಲ ಮಾಡ್ಬೋದಾ? ಸದಾ ಯಾವಾಗ್ಲೂ ನನ್ನ ಭೂಮಿನ ದೂರ ಮಾಡೋದ್ರಲ್ಲೇ ಪ್ರಯತ್ನ ಪಡ್ತಿಲ್ಲ. ನಿಮ್ಮ ಮೊಮ್ಮಗ ನಿಮ್ಮ ಮೊಮ್ಮಗಳು ಚೆನ್ನಾಗಿರೋದು ನಿಮ್ಗೆ ಇಷ್ಟನೇ ಇಲ್ವಾ? ಅಲ್ಲಿ ಜ್ಯೋತಿಷ್ಯರ ಕೈಲೂ ಕೂಡ ಹೇಳಿಸ್ತಾರೆ, ನಂದೇನು ತಪ್ಪಿಲ್ಲ ಸಾಹೇಬ್ರೆ, ಎಲ್ಲ ಇವರಿಬ್ರೇ ಮಾಡಿದ್ದು, ಇವರಿಬ್ರು ಹೇಳ್ಕೊಟ್ಟಂಗೆ ಡೈಲಾಗ್ ಹೇಳಿದೀನಿ ಅಷ್ಟೇ ನಾನು, ನನ್ನನ್ನು ಬಿಟ್ಬಿಡಿ ದಯಮಾಡಿ. ಈಗ ನಾವು ಜೊತೆಯಾಗಿರ್ಬೋದಾ, ಟಚ್ ಮಾಡ್ಬೋದಾ? ಅಯ್ಯೋ ಯಾವ ಗ್ರಹಗತಿನೂ ಇಲ್ಲ, ಎಂಥದ್ದು ಇಲ್ಲ, ಇವ್ರು ಹೇಳ್ದಂಗೆ ಹೇಳಿದೀನಿ, ನನ್ನನ್ನು ನಂಬಿ ಆಯ್ತು ನೀನು ಹೋಗು ಅಂತ ಹೇಳಿ ಅವ್ರು ಕಳಿಸ್ತಾರೆ. ಆದ್ರೆ ಅಜ್ಜಿ ನಾನ್ ಮಾತ್ರ ಬಿಡೋದಿಲ್ಲ, ನನ್ನ ಮಾತೇ ನಡಿಬೇಕು. ಅದಕ್ಕೆ ಅಜಿತ್ ಹೇಳ್ತಾನೆ, ನೀವೆಷ್ಟೇ ಹೇಳಿದ್ರು ಕೂಡ ನನ್ನ ಜೀವನದ ಕೊನೆ ಉಸಿರಿರೋರ್ಗು ಕೂಡ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ನನ್ನ ಹೆಂಡತಿ ಭೂಮಿನ ಬಿಡೋ ಚಾನ್ಸೇ ಇಲ್ಲ, ಯಾರು ಏನಾರ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಸರಿ ಒಳಕ್ ಹೋಗ್ತಾನೆ. ಒಳಕ್ ಹೋಗ್ತಿದ್ದಾಗೇನೆ ಭೂಮಿ ಅಜಿತನ್ ಕೈಲಿ ಜಗಳ ಮಾಡ್ತಾಳೆ. ಅಲ್ಲ ಸಾಹೇಬ್ರೆ, ಅಜ್ಜಿ ಮನ್ಸ್ಗೆ ಯಾಕಂಗ್ ನೋವು ಮಾಡ್ತೀರಾ? ಬೇಕಿತ್ತ ಇದೆಲ್ಲ? ನೀವು ಏನು ಪರ್ಮನೆಂಟ್ ಗಂಡ ಹೆಂಡತಿ ತರ ನೀವು ಅಷ್ಟೊಂದು ಡೈಲಾಗ್ ಹೇಳ್ಬೇಕಿತ್ತ ನೀವು? ಬೇಕಿತ್ತ ಹೇಳಿ? ಅದಕ್ಕೆ ಅಜಿತ್ ಹೇಳ್ತಾನೆ, ಲೇ ಮೆಂಟ್ಲು, ನಿನಗ್ ಗೊತ್ತಾ ಅಜ್ಜಿ ಏನು ಅಂತ? ಅಜ್ಜಿ ವಿಷಯ ಏನು ಅಂತ ಚೆನ್ನಾಗಿ ಗೊತ್ತು ನನಗೆ. ಅವ್ರು ಇವತ್ತೆಲ್ಲ ಇನ್ನು ಯಾವತ್ತೂ ಕೂಡ ಈ ರೀತಿ ಕಿತಾಪತಿಗಳನ್ನ ಮಾಡ್ತಾನೆ ಇರ್ತಾರೆ. ಆಗಾಗ ಮಾಡಬಾರ್ದು ಅಂತಾನೆ ನಾನು ಈ ತರ ನಾನು ನಡ್ಕೊಂಡಿದ್ದು ಕಟುವಾಗಿ. ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ಆದ್ರೂ ಕೂಡ ಈಗ ನನಗೇನ್ ಮತ್ತೆ ಮತ್ತೆ ಜ್ಞಾಪ್ಸಕ್ ಬರ್ಬೇಡಿ ನೀವೇನು ನನ್ನ ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ. ನನ್ನ ಕಾಂಟ್ರಾಕ್ಟ್ ನಾನೆಲ್ಲ ಓದ್ಕೊಂಡಿದ್ದೀನಿ ಪತ್ರನ, ನೀವು ಹೋಗಿ ಅಜ್ಜಿ ಹತ್ರ ಕ್ಷಮೆ ಕೇಳ್ಬೇಕಷ್ಟೆ. ಸರಿ ಅಜಿತ್ ಹೇಗೋ ಹಾಗೆ ಒಪ್ಕೊಂಡು ಅಜ್ಜಿ ಹತ್ರ ಹೋಗ್ತಾನೆ. ಅಜ್ಜಿ ಹತ್ರ ಹೋಗಿ, ಅಜ್ಜಿ ಯಾಕಿಷ್ಟು ಹಠ ಮಾಡ್ತೀರಾ, ತರನ ನೀವು ಮಾಡೋದು ಹೌದಲ್ವ ಹೇಳಿ? ನಾವಿಬ್ರು ಸುಖವಾಗಿರ್ಬೇಕು ಅಂತ ತಾನೇ ಬಯಸೋರು. ಚಿಕ್ಕಂದಿನಿಂದಲೂ ಕೂಡ ನನ್ನನ್ನು ಆಡಿಸಿ ಬೆಳೆಸಿ ಕೈ ತುತ್ತು ಉಣ್ಸಿ ಎಲ್ಲ ಮಾಡಿದೀರಾ. ನೀವೇನು ಅಂತ ನನಗೆ ಗೊತ್ತು, ಯಾಕೆ ಈ ತರ ವರ್ತಿಸ್ತೀರಾ? ಅಜ್ಜಿ ಹೇಳ್ತಾರೆ, ಇಲ್ಲ ನೀನು ಏನ್ ಹೇಳಿದ್ರು ನಾನು ಒಪ್ಪೋದಿಲ್ಲ, ಯಾವತ್ತಿಗೂ ನನ್ನ ಕೊನೆ ಉಸಿರೋವರೆಗೂ ನಾನು ಅವಳನ್ನ ನನ್ನ ಮನೆ ಸೊಸೆ ಅಂತ ನಾನು ಒಪ್ಕೊಳ್ಳೋದಿಲ್ಲ. ಅಜಿತ್ ಹೇಳ್ತಾರೆ, ಇಷ್ಟೊಂದು ಹಠ ಬೇಡ ಅಜ್ಜಿ, ಒಳ್ಳೇದಲ್ಲ, ಪ್ಲೀಸ್ ನಿಮ್ಮ ಹಠ ಬಿಡಿ, ನಾವಿಬ್ರು ಖುಷಿ ಖುಷಿಯಾಗಿರೋದು ನಿಮ್ಗೆ ಖುಷಿ ಅಲ್ವಾ, ಹೌದಲ್ವಾ ಹೇಳಿ? ಇದೊಂದ್ಸರಿ ನೀವು ಒಪ್ಕೊಳ್ಳಿ, ನೀವು ಹಿಂಗೆಲ್ಲ ಮಾಡಬಾರ್ದು. ನನಗೆ ಹಿಂದಿನ ಅಜ್ಜಿ ಕಳೆದೋಗಿದ್ದಾರೆ, ಅವ್ರು ಕಾಣ್ತಾ ಇಲ್ಲ ನಿಮ್ಮಲ್ಲಿ, ಏನು ಮಾತಾಡೋದಿಲ್ಲ. ಈ ಕಡೆ ರಾಣಾ ಮತ್ತೆ ಸಾಕ್ಷಿ ಹತ್ರ ಎಲ್ಲ ಡೀಲಿಂಗ್ ಎಲ್ಲ ಮಾತಾಡ್ಕೊಂಡು ಅಂತೂ ಮುಳುಗ್ಸಕ್ ಹೊರಟಿದ್ದಾರೆ. ಮುಂದೆ ಮುಂದೆ ಏನು ಶ್ರವಣ್ ಪೊಲೀಸ್ ಕಂಪ್ಲೇಂಟ್ ಆಗಿ ಅವನು ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ನ ಇವಳ ಗಂಡನ್ನ, ಆ ಸೇಡನ್ನ ಇಲ್ಲಿ ತೀರ್ಸ್ಕೊಳಕ್ ಹೊರಟವಳೆ. ಎಲ್ಲ ಅದೇ ತರ ಪ್ಲಾನ್ ಮಾಡಿ ಇಟ್ಟಿದ್ದಾಳೆ.
ಅವಳು ಕಂಪ್ನಿ ಹೇಗ್ ಮುಳುಗ್ತೋ ಅದೇ ರೀತಿಯಲ್ಲಿ ಇವನ್ ಕಂಪ್ನಿ ಮುಳುಗ್ಸಿ ಇವನನ್ನ ಜೈಲ್ಗೆ ಹಾಕ್ಸ್ಬೇಕು ಅನ್ನೋ ರೀತಿನಲ್ಲೇ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಅಜಿತ್ ಮಧ್ಯೆ ನಿಂತ್ರೆ ಮಾತ್ರ ಇದು ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ. ಆ ತರನಾಗಿ ಬಲೆಯನ್ನ ಹೆಣೆದಿದ್ದಾರೆ ಈ ಅಶ್ವಿನಿ, ಖತರ್ನಾಕ್ ಅಶ್ವಿನಿ. ಅಟ್ಲೀಸ್ಟ್ ಶ್ರವಣನ ಹಾಕಿರ್ತಕ್ಕಂಥ ಅನ್ನವನ್ನ, ಅವನು ಉಣಿಸ್ತಾ ಇರ್ತಕ್ಕಂಥ ಪ್ರೀತಿನ ಊಟ ಮಾಡ್ತಾ ಇದ್ದೀನಿ ಅನ್ನುವಂಥ ಕಿಂಚಿತ್ ಕೃತಜ್ಞತೆ ಕೂಡ ಇಲ್ಲ. ಎಷ್ಟಾಗ್ಲಿ ಕಳ್ಳರು ಕಳ್ರೆ, ಸುಳ್ರು ಸುಳ್ರೆ. ವಂಚಕರನ್ನ ನಾವು ಸರಿ ಮಾಡ್ಲಿಕ್ಕೆ ಸಾಧ್ಯನಾ? ಲೋಕದ ಡೊಂಕನ್ನ ನೀವೇಕೆ ತಿದ್ದುದ್ರಿ ನಂಗೆ ಆಗಿದೆ ಇದು ದಾಸರ ಪದದ ರೀತಿನಲ್ಲಿ. ಇಲ್ಲಿ ಅವಳು ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದು ಅವನಾಗ್ಲೇ ಮಾತಾಡಿದಾರಲ್ಲ, ಹಾಗಾಗಿ ಅಶ್ವಿನಿ ಇವ್ರು ಯಾರು ಇವ್ರು ಯಾರು ಅಂತ ಪರಿಚಯ ಮಾಡ್ಕೊಡ್ತಾರೆ. ಇವ್ರು ನಮ್ಮ ಮಾವ, ಇವ್ರು ನಮ್ಮಪ್ಪ. ಅದಕ್ಕೆ ಅವನು ಹೇಳ್ತಾನೆ ರಾಣ, ಅಂದ್ರೆ ನೀನು ಇಲ್ಲಿ ನಿನ್ನ ಆಶ್ರಮಕ್ಕೆ ಬಂದು ಡೊನೇಟ್ ಮಾಡ್ತಕ್ಕಂಥ ಡೊನೇಟರ್ಸ್ನೆಲ್ರೂ ಕೂಡ ಅಪ್ಪ ಅಂತ ಅನ್ಕೊಂಡಿದ್ಯಾ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿನ್ಗೆ ನಿಜವಾಗಿ ಈ ಅಪ್ಪ ಸಿಕ್ಕಿದ್ದಾರೆ ಅಂತ ನನ್ಗೆ ಬಹಳ ಖುಷಿ ಆಗ್ತಾ ಇದೆ. ಹೌದು ಅಪ್ಪ ಅಂತ ಹೇಳಿ ಹೇಳ್ತಾಳೆ. ಇವರೆಲ್ಲ ಕಳ್ಳರು ಗುಂಪೆ, ಇವರೆಲ್ಲ ಒಂದೇ ಗುಂಪು, ಒಡಿ ಬಡಿ ಗುಂಪಿನವರೇ ಇವರೆಲ್ಲ. ಆದ್ರೆ ಈ ಮರ್ಮ ನಂಗೆ ಒಂದು ಆಶ್ಚರ್ಯ. ಇಲ್ಲಿ ಈ ಒಂದು ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಬ್ರು ಪೊಲೀಸ್ ಆಫೀಸರ್ ಅಂದ್ರೆ ಎಲ್ಲವನ್ನು ಪರಿಶೀಲನಾ ದೃಷ್ಟಿಯಿಂದಲೇ ನೋಡ್ತಾರೆ. ಅವರ ವಿವೇಚನೆ, ಅವರ ವಿವೇಕ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತದೆ ಅಂದ್ರೆ ಅಷ್ಟು ಸೂಕ್ಷ್ಮ ಪ್ರವೃತ್ತಿ ಸ್ವಭಾವದವರಾಗಿರ್ತಾರೆ ಅವರು. ಆ ತರನಾಗಿ ಪರೀಕ್ಷಾ ದೃಷ್ಟಿಯಿಂದ ನೋಡಿ ಅವ್ರು ಹೆಜ್ಜೆ ಇಡ್ತಾರೆ. ಆಗಿರ್ಬೇಕಾದ್ರೆ ಆಶ್ಚರ್ಯ ಆಗ್ತದೆ ಈ ಒಂದು ಪಾತ್ರ ಶ್ರವಣಂದು. ಯಾವ್ದು ಹಿಂದು ಮುಂದೆ ನೋಡೋದೇ ಇಲ್ಲ, ಆತನು ಕೂಡ ಜೊತೆನಲ್ಲಿ ಬಂದಿದ್ದಾನೆ ರಾಮಣ್ಣಂಗೆ. ಆದ್ರೆ ಕುರಿ ತಲೆ ಬಗ್ಗಿಸ್ದಂಗೆ ಹಳ್ಳಕ್ ಬೀಳುತ್ತಲ್ಲ, ಆ ರೀತಿ ಹಳ್ಳಕ್ಕಂತೂ ಅವನು ಬೀಳ್ತಾ ಇದ್ದಾನೆ, ಈತನ್ನು ಬೀಳಿಸ್ತಾ ಇದ್ದಾನೆ. ಪರಿಚಯ ಮಾಡ್ಕೊಂಡಾಗ ನೀವೇನ್ ಕೆಲಸ ನೀವೇನ್ ಕೆಲಸ ಅಂತ ಕೇಳ್ತಾನೆ. ನೀವು ಪೊಲೀಸ್ ಅಧಿಕಾರಿ, ನಾನು ನಿವೃತ್ತ ಪೊಲೀಸ್ ಅಧಿಕಾರಿ ಅಂತ ಹೇಳ್ತಾರೆ. ಅವನಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಅಂತ ಅವನು ಮುಂದುವರ್ಸಿ, ಇಲ್ಲ ನಾನು ಇವಾಗ ಕಾರಣಾಂತರಗಳಿಂದ ರಾಜೀನಾಮೆ ಕೊಟ್ಟು ಈಗ ಲಾನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇನ್ನು ರಾಮಣ್ಣ ಇದ್ದೇ ಇದೆಯಲ್ಲ ಬಿಸ್ನೆಸ್ ಅಂತ ಹೇಳಿ ಹೇಳ್ತಾರೆ. ಸರಿ, ಹಾಗಾದ್ರೆ ಅವಳು ಹೇಳ್ತಾಳೆ, ಅವಳು ಸಾಕ್ಷಿ, ನಮ್ಗೆ ಅಶ್ವಿನಿ ಹೇಳಿದಾಳೆ ಅಂದಮೇಲೆ ನಾವು ಎಷ್ಟು ಕೊಡಕ್ಕೂ ಕೂಡ ಸಿದ್ಧ, ಎಷ್ಟು ಬೇಕು ಅಂದಾಗ ರಾಮಣ್ಣ 25 CR ಅಂತ ಹೇಳಿ ಹೇಳ್ತಾನೆ, 25 ಕೋಟಿ ಅಂತ ಹೇಳಿ. ಅದಕ್ಕೆ ಅವಳು ಸಾಕ್ಷಿ, ನಮ್ಗೆ 25 CR ಏನು ನಮ್ಗೇನು ದೊಡ್ಡದೇನಲ್ಲ ಬಿಡಿ, ಯಾಕೆಂದ್ರೆ ಯಾರನ್ನೋ ಹೊಡೆಯೋದು ಯಾರನ್ನೋ ಬಡಿಯೋದು ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ನಡೆಸ್ತಾ ಇದ್ದಾಳೆ ಅಂತೂ. ಅದಕ್ಕೆ ಆಯ್ತು ಅಂತ ಹೇಳಿ ಒಪ್ಕೋತಾರೆ. ಅದಕ್ಕೆ ಶ್ರವಣ ಹೇಳ್ತಾರೆ, ನಮ್ಮ ಬಾವಂದು ಮಿನಿಮಮ್ ಅಂತ ಅಂದ್ರೂ ಕೂಡ ವರ್ಷಕ್ಕೇನೆ 50 ಕೋಟಿ ಟರ್ನ್ ಓವರ್ ಇರ್ತದೆ, ತೊಂದರೆ ಇಲ್ಲ ಬಿಡಿ, ಬಿಸ್ನೆಸ್ ಬಹಳ ಚೆನ್ನಾಗಿ ನಡೆಸ್ತಾರೆ. ಪಾಪ ಮುಳುಗ್ಸಕ್ಕೆ ಅಂತ ಬಲೆ ಬೀಸಿ ಒಳಕ್ ಹಾಕಿದ್ದಾರೆ ಪಾಪಿಗಳು, ಏನಾಗುತ್ತೋ ಅಂತೂ ಆಶ್ಚರ್ಯವಾಗಿದೆ ಈ ಒಂದು ಸನ್ನಿವೇಶಗಳೆಲ್ಲ ಘಟನೆಗಳೆಲ್ಲವೂ ಕೂಡ ಈ ಧಾರಾವಾಹಿಯದು. ಸರಿ ಅಂತ ಹೇಳಿ ಒಪ್ಕೊಳ್ತಾರೆ.
ಈ ಕಡೆ ಅಜಿತ್ತು ಎಷ್ಟೋ ಮನವೊಲ್ಸೋಕ್ ಪ್ರಯತ್ನ ಪಡ್ತಾನೆ, ಮನವೊಲ್ಸೋಕ್ ಸಾಧ್ಯನೇ ಆಗೋದಿಲ್ಲ. ಬರ್ತಾನೆ, ಬಂದ ಮೇಲೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ, ನಿಮಗ್ ಬೇಕಿತ್ತ ಇವೆಲ್ಲ? ಯಾಕೆ ಇಷ್ಟು ನನ್ನ ಪರ ಯಾಕೆ ವಕಾಲತ್ತು ವಹಿಸಕ್ ಹೋಗ್ಬೇಕಿತ್ತು? ಅಜ್ಜಿಗೆ ಇನ್ನೂ ಸಿಟ್ಟಾಗೋದಿಲ್ವಾ? ಮೆಂಟ್ಲು ಏನೇನೋ ಹೇಳ್ಬೇಡ, ಸುಮ್ ಕೂತ್ಕೋಬಿಡು. ನಾನು ಯಾಕೆ ಹೇಳ್ದೆ ಅಂತ ಅಂದ್ರೆ ನನ್ನನ್ನ ನಿನ್ನಿಂದ ದೂರ ಮಾಡ್ಬಿಡ್ತಾರಲ್ಲ ಅನ್ನೋ ಬೈಕೆ ಸತ್ಯಣ್ಣಂಗೆ ಅರ್ಥ ಆಗತ್ತೆ. ಅರ್ಥ ಆಯ್ತಪ್ಪ ಅಜಿತಾ, ಅರ್ಥ ಆಯ್ತು ನನಗೆ. ಬಾಮ್ಮ ಇಲ್ಲಿ ಇಲ್ಲಿ ಕೂತ್ಕೋ ನೀನು. ಭೂಮಿನ ಕರೆದ್ಬಿಟ್ಟು ಯಾಕೆ ಸತ್ಯಣ್ಣ, ಅವನು ಕೂಡ ಯಾಕೆ ಸತ್ಯಣ್ಣ ಅಂತಾರೆ ಅಜಿತ್ ಕೂಡ. ಏ ಬಾಮ್ಮ ನೀನು ಅಂತ ಹೇಳಿ ಪಕ್ಕದಲ್ಲಿ ಕೂರ್ಸ್ಬಿಟ್ಟು ಮಾತಾಡಿ ಇಬ್ರುವೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸಂಗೀತ ಅಡ್ಗೆ ಮನೆಗೆ ಕರೀತಾರೆ. ಅಡ್ಗೆ ಮನೆಗೆ ಕರೆದಾಗ ಅಜಿತ ನಾನ್ ಅಡ್ಗೆ ಮಾಡ್ತೀನಿ, ಎಲ್ರಿಗೂ ಪ್ರಿಯವಾಗಿರೋ ಅಡ್ಗೆ ನಾನ್ ಮಾಡ್ತೀನಿ ಅಂತ ಹೇಳಿ ಅಡ್ಗೆ ಮನೆಗೆ ಎಲ್ಲ ಸಿದ್ಧಪಡಿಸ್ತಾರೆ. ಎಲ್ಲ ಅಡ್ಗೆನೂ ಮಾಡ್ತಾರೆ, ಎಲ್ಲ ಅಡ್ಗೆನೂ ಮಾಡ್ತಾರೆ. ಮಾಡಾದ್ಮೇಲೆ ಸಂಗೀತ, ಮಗನೇ ರೆಡಿನಾ? ಅಮ್ಮ ಎಲ್ಲ ರೆಡಿನಮ್ಮ, ಫಸ್ಟ್ ಕ್ಲಾಸಾಗಿ ಮಾಡಿ ಮುಗಿಸಿದ್ದೀನಿ. ನಂತರ ಭೂಮಿ ಈ ಕಡೆ ಹಪ್ಪಳ ಕರಿತಾ ಇರ್ತಾಳೆ. ಕರಿತಾ ಇದ್ರೆ ಸಂಗೀತ ನಿಂತ್ಕೊಂಡು, ಭೂಮಿ ನೀನು ನನಗೊಂದು ಮಾತು ನಡ್ಸ್ಕೊಡ್ತೀಯಮ್ಮ, ಮಾತು ಕೊಡ್ತೀಯಾ? ಭೂಮಿ ಹೇಳ್ತಾಳೆ, ಹೇಳಿ ಅತ್ತೆ. ಅದಕ್ಕೆ ಸಂಗೀತ ಹೇಳ್ತಾರೆ, ನೋಡು ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗನ್ನ ಕಾಪಾಡ್ತೀನಿ, ನನ್ನ ಮಗನ್ನ ಬಿಟ್ಟೋಗಲ್ಲ ಅಂತ ಪ್ರಮಾಣ ಮಾಡು, ನನ್ನ ಮೇಲೆ ಪ್ರಮಾಣ ಮಾಡು, ಯಾವುದೇ ಕಾರಣಕ್ಕೂ ನನ್ನ ಮಗನ್ನ ಬಿಟ್ಟೋಗಲ್ಲ ಅಂತ, ಎಂಥ ಸಂದರ್ಭದಲ್ಲೂ ಕೂಡ ನನ್ನ ಮಗನ್ ಕಾಪಾಡ್ಕೊಳ್ತೀನಿ ಅಂತ ಪ್ರಮಾಣ ಮಾಡು ಅಂತೇಳಿ ಪ್ರಮಾಣ ಮಾಡಿಸ್ಕೊಳ್ತಾಳೆ. ಇಲ್ಲಿ ಯಾವುದೋ ಒಂದು ಮುಂದಿನ ಘಟನೆಯ ಮುನ್ಸೂಚನೆ ಅನ್ನೋ ರೀತಿನಲ್ಲಿದೆ ಈ ಒಂದು ಸಂದರ್ಭ. ಭೂಮಿ ಪ್ರಾಮಿಸ್ ಮಾಡ್ತಾಳೆ, ಯಾವುದೇ ಕಾರಣಕ್ಕೂ ನನ್ನ ಸಾಹೇಬ್ರನ್ನ ಬಿಟ್ಟು ಹೋಗೋದು ಇಲ್ಲ, ನಾನು ಅವ್ರನ್ನ ಬಿಟ್ಕೊಡೋದು ಇಲ್ಲ, ನಾನು ಎಂಥ ಸಂದರ್ಭ ಬಂದರೂ ಕೂಡ ಅವ್ರನ್ನ ಕಾಪಾಡ್ಕೊಳ್ತೀನಿ ಅಂತೇಳಿ ಪ್ರಮಾಣ ಮಾಡ್ತಾಳೆ. ಇಲ್ಲಿಗೆ ಒಂದು ಮುಂದಿನ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಹಾಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.